ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಕೇರಳದ ತ್ರಿಸೂರ್ನ ಒಮಾನ ಅನಿಲ್ ಕುಮಾರ್. ಈ ಎಲ್ಲ ವರ್ಷಗಳಲ್ಲಿ ನಮ್ಮ ಜೀವನದ ಉದ್ದಕ್ಕೂ ನೀವು ಕೊಟ್ಟಿರುವ ಆಶೀರ್ವಾದಗಳಿಗಾಗಿ ನನ್ನ ಅತ್ಯಂತ ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿ ನಿಮಗೆ ಅನಂತಕೋಟಿ ಧನ್ಯವಾದಗಳು. ನನ್ನ ಪತಿಯವರ ಜೀವನದಲ್ಲಿ ಸಂಭವಿಸಿದ ಒಂದು ಅದ್ಭುತ ಪವಾಡವನ್ನು ಹಂಚಿಕೊಳ್ಳುತ್ತಿದ್ದೇನೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರು ನನ್ನ ಪತಿಯವರನ್ನು ಪಾರ್ಶ್ವವಾಯುವಿಗೆ ತುತ್ತಾಗಿ ಹಾಸಿಗೆ ಹಿಡಿಯುವುದರಿಂದ ರಕ್ಷಿಸಿದರು. 3 ವರ್ಷಗಳ ಹಿಂದೆ ಬೆಳಗ್ಗೆ ಹಾಸಿಗೆಯಿಂದ ಎದ್ದಾಗ ಅವರು ತಾವು ಅಲುಗಾಡುತ್ತಿರುವಂತೆ, ನಡೆಯುವಾಗ ಬಲಗಡೆಗೆ ಬಾಗಿರುವಂತೆ ಅನಿಸಿತಂತೆ. ಹಲವಾರು ದಿನಗಳಿಂದ ಅವರ ತೀವ್ರ ಒತ್ತಡದ ಕೆಲಸದ ವೇಳಾಪಟ್ಟಿಯಿಂದಾಗಿ ಇದು ಸಂಭವಿಸಿರಬಹುದೆಂದು ಯೋಚಿಸಿದೆವು. ಆದರೆ ಈ ಪರಿಸ್ಥಿತಿಯು ಮುಂದುವರೆದಾಗ ನಮ್ಮ ಕುಟುಂಬದ ವೈದ್ಯರೊಂದಿಗೆ ಸಮಾಲೋಚಿಸಲು ಹೋದೆವು. ಎಲ್ಲ ಪರೀಕ್ಷೆಗಳು ಮತ್ತು CT scan ನಂತರ 4 ವರ್ಷಗಳ ಹಿಂದೆ ಅವರ ಬಲಭಾಗವು ಪಾರ್ಶ್ವವಾಯುವಿಗೆ ತುತ್ತಾಗಿರಬಹುದೆಂದು, ಅದರ ಬಗ್ಗೆ ನಮಗೆ ಗೊತ್ತಿಲ್ಲದೇ ಹೋಗಿರಬಹುದೆಂದು, ಈಗ ಅವರ ಎಡಭಾಗವೂ ಕೂಡ ಪಾರ್ಶ್ವವಾಯುವಿಗೆ ತುತ್ತಾಗಿರುವ ಸೂಚನೆಗಳಿವೆ ಎಂದು ವೈದ್ಯರು ಹೇಳಿದರು. ಇದನ್ನು ಕೇಳಿ ನಾವು ಸಂಪೂರ್ಣವಾಗಿ ಆಘಾತಕ್ಕೆ ಒಳಗಾದೆವು. ನಮಗೆ ಇದರ ಬಗ್ಗೆ ಗೊತ್ತಿರಲಿಲ್ಲ. ಹೇಳಬೇಕೆಂದರೆ ಅವರಿಗೆ ಯಾವುದೇ ಆರೋಗ್ಯ ಸಮಸ್ಯೆಗಳು, ರೋಗಲಕ್ಷಣಗಳು ಇರಲಿಲ್ಲ. ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಕಲ್ಕಿಗೆ ಅಂದು ಅವರನ್ನು ಕಾಪಾಡಿದ್ದಕ್ಕಾಗಿ, ಈಗ ಅದನ್ನು ನಮಗೆ ಬಹಿರಂಗಪಡಿಸಿದ್ದಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸಿದೆ. ನನ್ನ ಪತಿಯವರ ಆರೋಗ್ಯದಲ್ಲಿ ಈ ದಿನದವರೆಗೂ ಪ್ರಾಥಮಿಕ ಪಾರ್ಶ್ವವಾಯುವಿನ ಚಿಹ್ನೆಗಳು ಇಲ್ಲದನ್ನು ನೋಡಿ ವೈದ್ಯರೂ ಕೂಡ ಆಶ್ಚರ್ಯಪಟ್ಟರು. ಶ್ರೀ ಪರಂಜ್ಯೋತಿ ಕಲ್ಕಿಯವರು ಔಷಧೋಪಚಾರವು ಸಮಯಕ್ಕೆ ಸರಿಯಾಗಿ ದೊರೆಯುವಂತೆ ಸಹಾಯ ಮಾಡಿದರು. ನನ್ನ ಪತಿಯವರಿಗೆ ಸದ್ಯಕ್ಕೆ ವಾಹನವನ್ನು ಚಲಾಯಿಸಬಾರದೆಂದು, ಸಾಕಷ್ಟು ವಿಶ್ರಾಂತಿಯನ್ನು ತೆಗೆದುಕೊಳ್ಳಲು, ಔಷಧಿಗಳನ್ನು ಸಮಯಕ್ಕೆ ಸರಿಯಾಗಿ ತೆಗೆದುಕೊಳ್ಳಲು ಸೂಚಿಸಲಾಯಿತು. ಕೆಲವು ವಾರಗಳ ವಿಶ್ರಾಂತಿ ಮತ್ತು ಔಷಧೋಪಚಾರದ ನಂತರ ಅವರು ಸಂಪೂರ್ಣವಾಗಿ ಆರೋಗ್ಯವಂತರಾದರು. ಈಗ ಯಾವುದೇ ಸಹಾಯವಿಲ್ಲದೆ ದೂರ ದೂರಕ್ಕೆ ವಾಹನಗಳನ್ನು ಚಲಾಯಿಸುತ್ತಾರೆ. ರಕ್ಷಾ ಕವಚ ಪ್ರದಾತ ವೈದೀಶ್ವರ ಶ್ರೀ ಪರಂಜ್ಯೋತಿ ಕಲ್ಕಿ ನಿಮಗೆ ಧನ್ಯವಾದಗಳು. ನಿಮ್ಮ ದೈವಿ ಪಾದಕಮಲಗಳಿಗೆ ಪಾದ ಪ್ರಣಾಮಗಳು.